ಪ್ರಧಾನಿ ನರೇಂದ್ರ ಮೋದಿಗೆ ಪತ್ರವನ್ನ ಬರೆದಿದ್ದಾರೆ ಬಸನಗೌಡ ಪಾಟೀಲ್ ಯತ್ನಾಳ್. ಹೌದು, ಪ್ರವಾಹ ಪೀಡಿತ ಪ್ರದೇಶಗಳ ನೆರವಿಗೆ ನಿಂತ್ಕೊಳ್ಬೇಕು ಅನ್ನುವಂತಹ ಪತ್ರ ಇದು. ಮೋದಿಗೆ ಪತ್ರ ಬರೆದಿದ್ದಾರೆ ಉಚ್ಚಾಟಿತ ಶಾಸಕ ಯತ್ನಾಳ್. ಪ್ರವಾಹ ಪೀಡಿತ ಪ್ರದೇಶಗಳಿಗೆ ಮಧ್ಯಸ್ಥಿಕೆ ವಹಿಸಬೇಕು. ಉತ್ತರ ಕರ್ನಾಟಕ ಪ್ರವಾಹ ಪೀಡಿತ ಪ್ರದೇಶಗಳು ಪತ್ರದ ಮೂಲಕ ಪರಿಹಾರ ಸಹಾಯಕ್ಕೆ ವಿನಂತಿಯನ್ನ ಮಾಡಿಕೊಂಡಿದ್ದಾರೆ ಉಚ್ಚಾಟಿತ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್. 10 ಲಕ್ಷ ಎಕರೆಗೂ ಹೆಚ್ಚು ಬೆಳೆ ಹಾನಿ ಸಂಭವಿಸಿದೆ, ಕೂಡಲೇ ಪರಿಹಾರವನ್ನು ಬಿಡುಗಡೆ ಮಾಡುವಂತೆ ಪತ್ರವನ್ನು ರವಾನೆ ಮಾಡಿದ್ದಾರೆ. ಹೌದು ನೋಡಿ, ಒಂದು ರಾಜ್ಯದಲ್ಲಿ ನೀವು ಅನುದಾನ ತಗೊಬನ್ನಿ, ನೀವು ಅನುದಾನ ತಗೊಬನ್ನಿ ಅಂತ ಜಟಾಪಟಿ ಮಾಡ್ತಿದ್ದಾರೆ ಆಡಳಿತ ಮತ್ತು ವಿಪಕ್ಷಗಳು. ಅದರ ನಡುವೆ ನೋಡಿ ಜವಾಬ್ದಾರಿಯುತ ಸ್ಥಾನದಲ್ಲಿರುವಂಥ ಯತ್ನಾಳ್ ಅವರ ಪ್ರಯತ್ನ ಹೆಂಗಿದೆ ಅನ್ನೋದನ್ನು ನೀವಿಲ್ಲಿ ಗಮನಿಸಬಹುದು. 10 ಲಕ್ಷ ಎಕರೆಗೂ ಹೆಚ್ಚು ಬೆಳೆ ಹಾನಿ ಸಂಭವಿಸಿದೆ ಅಂತ ಹೇಳಿ ತಾವು ಅದೇ ಪಕ್ಷದಿಂದ ಉಚ್ಚಾಟಿತರಾಗಿದ್ದರೂ ಕೂಡ ಒಬ್ಬ ಶಾಸಕನಾಗಿ ಹೆಂಗಿರಬೇಕು, ಯಾರಿಗೂ ಕಾಯ್ತಾ ಇರಬಾರ್ದು. ನೇರವಾಗಿ ಒಂದು ಪತ್ರವನ್ನು ರವಾನೆ ಮಾಡಿದ್ದಾರೆ ಪ್ರಧಾನಿ ನರೇಂದ್ರ ಮೋದಿ. ಅವರದನ್ನು ಹೆಂಗೆ ಪರಿಗಣಿಸ್ತಾರೋ ಗೊತ್ತಿಲ್ಲ, ಆದರೆ ತಮ್ಮ ಪ್ರಯತ್ನವನ್ನು ಒಬ್ಬ ಶಾಸಕನಾಗಿ ಮಾಡ್ತಾ ಇದ್ದಾರೆ. ಉತ್ತರ ಕರ್ನಾಟಕ ಪ್ರವಾಹ ಪೀಡಿತ ಪ್ರದೇಶಗಳಿಗೆ ಕೇಂದ್ರ ಮಧ್ಯಸ್ಥಿಕೆ ವಹಿಸಬೇಕು ಅಂತ ಮನವಿಯನ್ನು ಮಾಡಿಕೊಂಡಿದ್ದಾರೆ.
ಮಹಾರಾಜಣ್ಣ ಮನಿ ಮುನಿಗೆ ಕಡ.
ಓಕೆ.